ಇದು ಗಟ್ಟೆನ ಉದ್ದಿನ ಬ್ಯಾಳಿ ಮಾಡ್ಲಕ್ಕೆ ಇಟ್ಟೇನಿ ನೋಡ್ರಿ. ಉದ್ದಿನ ಬ್ಯಾಳಿ ಅದಾವ.
2 ಬಟ್ಟಲು ಉದ್ದಿನ ಬ್ಯಾಳಿ.
ಇಲ್ಲಿ 3 ಉಳ್ಳಾಗಡ್ಡಿ ಕೊಯ್ದು ಇಟ್ಕೊಂಡಿದೆ. ಒಂದೆರಡು ಟೊಮೆಟೊದ ಹಪ್ಪನು, ಹಸಿಮೆಣಸಿನ್ಕಾಯಿ ನೋಡ್ಕೊಂಡು ಹಾಕೋರಿ, ಖಾರ ಇರ್ತದೆ ಜಾಸ್ತಿ. ಕರಿಬೇವಿನ ಸೊಪ್ಪು. ಇಷ್ಟೇ ರೀ ಉದ್ದಿನ ಬ್ಯಾಳಿ ಪಲ್ಯ ಮಾಡ್ಲಕ್ಕ. ಹಾಯ್ ಹಲೋ ನಮಸ್ಕಾರ, ಸಿರಿ ಅಡುಗೆಗೆ ಸ್ವಾಗತ. ಈಗ ನಾ ಇಲ್ಲೊಂದು ಕುಕ್ಕರ್ ಇಟ್ಕೊಂಡಿದ್ದೆ ನೋಡ್ರಿ. ಇದು ಚಂದ ಕಾಯ್ದದ. ಇದಕ್ಕೆ ಎಣ್ಣೆ ಹಾಕೊಲತ್ತಿದೆ. ಒಂದು 3 ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ. ಈಗ ಇದು ಉದ್ದಿನ ಬ್ಯಾಳಿ, ಗಟ್ಟೆನ ಉದ್ದಿನ ಬ್ಯಾಳಿ ಮಾಡ್ಲತ್ತಿದೆ ನೋಡ್ರಿ. ನಮ್ಮ ಕಡೆ ಎಲ್ಲ ಉದ್ದಿನ ಬ್ಯಾಳಿ ತಾಳ್ಸೋದಂತೇವ್ರಿ. ಈಗ ಸಾಸಿ ಜೀರಿಗೆ ಎರಡು ಹಾಕೊಲತ್ತೀನಿ ನೋಡ್ರಿ. ಅವು ಅರ್ಧ ಸ್ಪೂನ್, ಇವು ಅರ್ಧ ಸ್ಪೂನು. ಆಮೇಲೆ ಒಂದು ಉಳ್ಳಾಗಡ್ಡಿ ಹಾಕೋಬೇಕ್ರಿ ಕಟ್ ಮಾಡಿಂದು.
ಗ್ಯಾಸು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇರಬೇಕು.
ಇವು ಎಲ್ಲ ಚಂದ ಸ್ವಲ್ಪ ಗೋಲ್ಡನ್ ಕಲರ್ ಆಗತನ ಫ್ರೈ ಮಾಡ್ಕೋಬೇಕು ಉಳ್ಳಾಗಡ್ಡಿ. ಇವಾಗ ನೋಡ್ರಿ ಗೋಲ್ಡನ್ ಕಲರ್ ಆಗ್ಯಾವ. ಸ್ವಲ್ಪ ಕರಿಬೇವು ಹಾಕೋಬೇಕು. ಕರಿಬೇವು ಹಾಕೊಂಡು ಇವಾಗ ಈಗ ಅರ್ಧ ಬಟ್ಟಲು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ ಸಣ್ಣದಾಗಿ. ಇವು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗತ್ತನ ಸ್ವಲ್ಪ ಕೈ ಆಡಿಸ್ತಾ ಇರ್ಬೇಕು. ಇವಾಗ ಟೊಮೆಟೊ ಹಣ್ಣು ಹಾಕೋಬೇಕ್ರಿ ಇದಕ್ಕೆ. ಇವು ಸ್ಪ್ರಿಂಗ್ ಆನಿಯನ್ ರೀ, ಒಂದೆರಡು ಕಡ್ಡಿ ನಿಮ್ಮಲ್ಲಿ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಂಡು ಚಂದ ಕೈ ಆಡಿಸ್ಬೇಕು. 1 ಸ್ಪೂನು ಉಪ್ಪು, 1 ಸ್ಪೂನು ಅರಿಶಿನ ಹಾಕೊಂಡು ಮಿಕ್ಸ್ ಮಾಡ್ಬೇಕು ನೋಡ್ರಿ. ಈಗ ಒಂದ್ 2 ಸೆಕೆಂಡ್ ಬಿಡ್ಬೇಕ್ರಿ. ಇವು ಟೊಮೆಟೊ ಎಲ್ಲ ಮೆತ್ತಗಾಯ್ತಾವ್ರಿ. ನೋಡ್ರಿ, ಇವಾಗ ಟೊಮೆಟೊ ಹಣ್ಣೆಲ್ಲ ಚಂದ ಮೆತ್ತಗಾಗ್ಯಾವ್ರಿ ಎಣ್ಣೆಯಾಗ. ಇವಾಗ ಇದಕ್ಕೆ ಉದ್ದಿನ ಬೇಳೆ ಸೇರ್ಸ್ಕೋಬೇಕ್ರಿ. ನಾ ಇವು 2 ಕೆಪ್ಪಿ ತೊಳ್ಕೊಂಡು ಒಂದ್ 5 ನಿಮಿಷ ನೆನೆಕೊಂಡ್ ಇಟ್ಕೊಂಡಿದ್ದೆ ರೀ. ಇವು ಮನ್ಯಾಗ ಒಡ್ದಿನ ಬ್ಯಾಳಿ ಅವ ರೀ, ಹಂಗಾಗಿ ಇವು ಸಿಪ್ಪಿಗಳು ಒಂದೊಂದು ಇರ್ತಾವ್ರಿ.
ಯಾರು ಬೇಕಾದರೂ ಮಾಡ್ಕೋಬಹುದು ಅಡುಗೆ ಬರಲಾರ್ದವರು. ನಾನು ಎಲ್ಲ ಅಡುಗೆಗಳು ಸುಲಭವಾದ ವಿಧಾನದಲ್ಲಿ ಹೇಳಿಕೊಡ್ತಾ ಇದ್ದೀನಿ.
ಈಗ ಇನ್ನ ಒಂದ್ ಅರ್ಧ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿಂದ ಅದ ನೋಡ್ರಿ, ಅದಿಟ್ಟು ಸೇರಿಸ್ಬೇಕ್ರಿ. ಇವಾಗ ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗ 1 ಸೆಕೆಂಡು ಮುಚ್ಚಿಟ್ಕೋಬೇಕ್ರಿ ಹಿಂಗೆ. ಇವಾಗ ನೋಡ್ರಿ, 1 ಸ್ಪೂನ್ ಅಲ್ಲ ಬ್ಯಾಗಡಿ ಪೇಸ್ಟ್ ಹಾಕೋಬೇಕು. ಒಂದ್ ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೇಕು ನೋಡ್ರಿ. ಈಗ ಇವಾಗ ಇವು ಕುದಿಯೋಷ್ಟು ನೀರ್ ಹಾಕೋಬೇಕು ನೋಡ್ರಿ. ನಿಮಗ ಚಂದ ಮೆತ್ತು ಕುದಿಬೇಕಂತಿದ್ರ ಸ್ವಲ್ಪ ನೀರ್ ಜಾಸ್ತಿ ಹಾಕೋರಿ. ಇಲ್ಲ ನಿಮಗ್ ಹಿಂಗೆ ಕಾಳು ಕಾಳು ಹಿಂಗೆ ಇರ್ಬೇಕು ಸ್ವಲ್ಪ ಅಂದ್ರ ಸ್ವಲ್ಪ ನೀರ್ ಕಮ್ಮಿ ಹಾಕೋರಿ. ಇವಾಗ ಉಪ್ಪೆಲ್ಲ ಚೆಕ್ ಮಾಡ್ಕೋರಿ. ಲಾಸ್ಟಿಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿನಿ.
ಇದು ರೊಟ್ಟಿ ಅನ್ನಕ್ಕೆಲ್ಲ ಸೂಪರ್ ಕಾಂಬಿನೇಷನ್ ರೀ. ಹಾಗಾಗಿ ನಾ ಸ್ವಲ್ಪ ನೀರು ಜಾಸ್ತಿ ಹಾಕೋತೀನಿ.
ನಾವು ಈ ಕಡೆ ಎಲ್ಲ ಉದ್ದಿನ ಬೇಳೆ ತಾಳಸ ಪಲ್ಯ ಅಂತೀವಿ, ಉದ್ದಿನ ಬೇಳೆ ಘಟ್ ಪಲ್ಯ ಅಂತೇವೆ. ಇದು ಪಾತ್ರೆನಾಗೂ ಮಾಡ್ಕೋಬಹುದ್ರಿ, ಆದ್ರೆ ನಾ ಕುಕ್ಕರ್ದಾಗ ಮಾಡ್ಕೊಲತ್ತಿದೆ. ಈಗೆಲ್ಲ ಉಪ್ಪೆಲ್ಲ ಚೆಕ್ ಮಾಡ್ಕೊಂಡಿದ್ದೆ ನೋಡ್ರಿ, ಚಂದ ಅದ. ಇವಾಗ ಇದು ಲಿಡ್ ಕ್ಲೋಸ್ ಮಾಡಬೇಕು. 3 ವಿಜಿಲ್ ಹಾಕಿಸ್ಕೊಂಡ್ರೆ ಮೆತ್ತಗೆ ಕುದೀತದ. ನಾವು ಮೆತ್ತಗೆ ಕುದಿಸ್ಕೊತೀವ್ರಿ. ನಿಮಗೆ ಏನಾರ ಸ್ವಲ್ಪ ಉದುರು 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 ಬ್ಯಾಳಿ ಹಂಗೆ ಇರ್ಬೇಕಂದ್ರೆ 2 ವಿಜಿಲ್ ಹಾಕಿಸ್ಕೊರಿ.
ನೋಡ್ರಿ, ಇವಾಗ ಇದು ಮೂರು ವಿಸಿಲ್ ಆಗ್ಯಾವ್ರಿ. ತೆಕ್ಕೊಂಡು ನೋಡರ್ರಿ. ನೀವು ಪಾತ್ರೆನಾಗೂ ಮಾಡ್ಕೋಬೋದ್ರಿ. ನಾ ಜಲ್ದಿ ಆಯ್ತದಂತ ಕುಕ್ಕರ್ದಾಗ ಮಾಡಿದೆ ನೋಡ್ರಿ. ಹಿಂಗೆ ಕೂತದ ನೋಡ್ರಿ, ಚಂದ ಆಗ್ಯದ್ರಿ. ಇದು ಉದ್ದಿನ ಬ್ಯಾಳಿ, ಘಟ್ ಬ್ಯಾಳಿ ಅಂತೇವ್ರಿ. ನಿಮ್ಗೆ ಇಷ್ಟ ಆದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಧನ್ಯವಾದಗಳು.